ನಮಸ್ಕಾರ, ನೀವೆಲ್ಲ ಹ್ಯಾಂಗಿದ್ರಿ? ಊರ ಬದಿಯೆಲ್ಲ ಮಳೆ ಬೆಳೆಯೆಲ್ಲ ಲೈಕ್ ಆಯ್ತಾ ಹ್ಯಾಂಗೆ? ನಾನಿಲ್ಲೇ ಬೆಂಗಳೂರಲ್ಲೇ ಸೆಟ್ಲ್ ಆಪ್ಕೊಯ್ ನಿಮ್ಮನ್ನು ಕೇಳಿದ್ದು. ನಾನಿಲ್ಲೇ ಪೇಪರ್ ಆಫೀಸ್ನಲ್ಲಿ ಕೆಲಸ ಮಾಡಿ ಈಗ ರಿಟೈರ್ ಆಯಿತು. ಪೇಪರ್ ಆಫೀಸ್ನಲ್ಲಿ ರಿಟೈರ್ಮೆಂಟ್ ಅಂದರೆ ಅರವತ್ತು ವರ್ಷ ಆಯ್ಕಂದಳಿ ಇಲ್ಲೇ. ಅವ್ರು ಹೇಳಿ ಕೆಲಸ ಬಿಟ್ಟು ಹೋಯ್ನಿ ಅಂದೇಳಿ ಹೇಳ್ತರು, ಆಗಳಿಗೆ ರಿಟೈರ್ಮೆಂಟ್ ಅಂದೇಳಿ ಎಣ್ಸ್ಕೊಂಡು ಸುಮ್ಮನೆ ಆಯ್ಕಣ. ಐವತ್ತು ವರ್ಷ ಕೆಳಗೆ ಪತ್ರಕರ್ತರೊಬ್ಬರು ಹೆಣ್ಣು ಕಾಮಕ್ಕೆ ಯಾರ್ದು ಮನೆಗೆ ಹೋಯ್ರು. ಅಲ್ಲಿ ಹೆಣ್ಣು ಎಡ್ಕಿನಂಗೆ ಅಂಟ್ಕೊಂಡು ಕಾಣ್ತ ಇತ್ತು. ಹೆಣ್ಣಿನ ಅಪ್ಪ ಪತ್ರಕರ್ತನ ಕೇಂದ್ರ, ನೀನು ಎಂತ ಕೆಲಸ ಮಾಡ್ತೇನೆ? ನಾನು ಪತ್ರಕರ್ತನಾಗಿ ಕೆಲಸ ಮಾಡ್ತೇನೆ. ಅದು ಸುಮ್ಮನೆ ಜೀವನ ನಡೆಸೋಕೆ ದುಡ್ಡು ಬೇಡದ ಮೇಲೆ ಅದಕ್ಕೆ ಎಂತ ಮಾಡ್ತೆ ಅಂತ ಕೇಂದ್ರ. ಆಗಿನ ಪತ್ರಕರ್ತರ ಸ್ಥಿತಿ ಹಾಗೆ ಇತ್ತು. ಈ ಟ್ರಾಫಿಕ್ ಎದುರುಕೊಂಡು ಸುಮಾರು ಜನ ಬೆಂಗಳೂರಿಂದ ಟ್ರಾನ್ಸ್ಫರ್ ತಗೊಂಡು ಬೇರೆ ಊರಿಗೆಲ್ಲ ಹೋದ್ರು. ನಮಗೆ ಗುರ್ತಿದ್ದವ್ರ ಮನೆಯವರೊಬ್ಬರು ಸತ್ಯನಾರಾಯಣ ಪೂಜೆ ಕರೆದಿರು. ಬೆಳಿಗ್ಗೆ ಹತ್ತು ಗಂಟೆಗೆ ಸತ್ಯನಾರಾಯಣ ಪೂಜೆ, ಮಧ್ಯಾಹ್ನ ಊಟ ಇದ್ದಿತ್ತು. ನಾವು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮನೆ ಬಿಟ್ಟಿತ್ತು. ಅವ್ರ ಮನೆ ಇರೋದು ಬಸವೇಶ್ವರ ನಗರ. ನಮ್ಮ ಹತ್ರ ವಾಹನ ಸೌಕರ್ಯ ಅಂದರೆ ನಾಲ್ಕು ಚಕ್ರ ವಾಹನ ಇದ್ದಂಗೆ ಮಾಡುವ. ನೀವು ಕಾರ್ ಅಂದೇಳಿ ಎಣಿಸ್ಕೋಬೇಡಿ, ಅದು B M T C bus. ಮುಂದುವರೆದ ಸ್ವಲ್ಪ ಮುಂದೆ ಹೋದ ಬಸ್ಸು ಅಲ್ಲೇ ಹಾಲ್ಟ್ ಆಯಿತು. ನಾನು ಕೆಳಗಿಳಿದು ಎಂತ ಆಯ್ತು ಅಂದೇಳಿ ಕಾಣ್ತಿ, ಸುಮಾರು ಅರ್ಧ ಕಿಲೋಮೀಟ್ರ್ ದೂರದವರೆಗೆ ವೆಹಿಕಲ್ಸ್ ನಿಂತಿದ್ದು. ಡ್ರೈವರ್ನ ಎಂತ ಆಯ್ತು ಅಂತ ಕೇಳಿ, ಅಲ್ಲೇ ಮುಂದೆ ಹೆಬ್ಬಾಳದಲ್ಲಿ ಕಾರ್ ಆಕ್ಸಿಡೆಂಟ್ ಆಯಿತು, ಅದಿನ್ನು ಕ್ಲಿಯರ್ ಆಗಿ ಸುಮಾರು ಹೊತ್ತಾತಂದೇಳಿ ಡ್ರೈವರ್ ಹೇಳ್ದ. ಅಲ್ಲೇ ಸೀಟ್ ಮೇಲೆ ಕೂತಿದ್ದೆ, ಹಾಗೆ ಕಣ್ಣು ಕೂರ್ತು. ಹಾಗೆ ಸ್ವಲ್ಪ ಹೊತ್ತಾದ್ಮೇಲೆ ಎದ್ದು ಕಾಂತಿ, ನಾನೇನೋ ಅಲ್ಲಿ ಬಸವೇಶ್ವರ ನಗರ ಮುಟ್ಟಿ ಆಯ್ತು ಅಂತ ಎಣಿಸ್ಕೊಳ್ಳ. ಕಡೆ ಕಾಂತಿ ಇನ್ನೂ ಅಲ್ಲಲ್ಲೇ ಬಸ್ ನಿಂತಿತ್ತು. ಟ್ರಾಫಿಕ್ ಜಾಮ್ ಮಧ್ಯೆ ಸಿಕ್ಕೊಂಡು ಬಿದ್ದರೆ ಹಿಂದೆ ಒಪ್ಕೋತಿಲ್ಲ, ಮುಂದೆ ಒಪ್ಕೋತಿಲ್ಲ, ಎಡ ಬದಿ ಒಪ್ಕೋತಿಲ್ಲ, ಬಲ ಬದಿ ಒಪ್ಕೋತಿಲ್ಲ. ಒಂದು ನಮೂನಿ ಕತ್ರಿಯಲ್ಲಿ ಸಿಕ್ಕೊಂಡು ಬಿದ್ದ ಅಡ್ಕೆ ಕಣಂಗೆ ಆಯ್ತು ನಮ್ಮ ಸ್ಥಿತಿ. ಅಂತೂ ಟ್ರಾಫಿಕ್ ಎಲ್ಲ ಕ್ಲಿಯರ್ ಆಗಿ ಬಸ್ ಹೊರಟು ನಾವು ಮನೆ ಮುಟ್ಟೋದ್ರೊಳಗೆ ಒಂದೂವರೆ ಗಂಟೆ ಆಯ್ತು ಮಧ್ಯಾಹ್ನ. ಅಲ್ಲಿ ಪೂಜೆ ಎಲ್ಲ ಮುಗ್ದು ಎಲ್ಲ ಉಂಡ್ಕೊಂಡೆಲ್ಲ ಹೊರಡೋಕೆ ಶುರು ಮಾಡಿದ್ರು. ಊಟಕ್ಕಾಗಿ ಬಂದರೆ ಅಂದೇಳಿ ಕೇಳ್ರು. ಮತ್ತೆಂತ ಮಾಡೋದು, ನಾವು ಸುಮ್ಮನೆ ಆಯ್ಕಂಡೆ. ಬಾಳೆ ಎಲೆ ಹಾಕ್ರೆ ಕೂಡಲೇ ಅನ್ನ ತಂದು ಬಡಿಸ್ರು. ಅನ್ನ ಸಾರು, ಒಂದು ಒಂಚೂರು ಬಜ್ಜಿ, ಓ ಪಾಯಸ, ಕೇಸರಿ ಭಾತು, ಕೋಸಂಬರಿ ಎಂಥದ್ದು ಇಲ್ಲ. ಓ ಎಲ್ಲ ಖಾಲಿ ಆಯ್ತಂದ್ರೆ ಎಣ್ಸ್ಕೊಂಡ್ ನಾನು.
ಬೆಳಗ್ಗೆ ಆಫೀಸ್ ಟೈಮ್ನಲ್ಲಿ B M T C bus ಪ್ರಯಾಣ ಅಂದರೆ ಒಂದು ರೀತಿ ನರಕ ದರ್ಶನ ಅಂದೇಳಿ ಹೇಳ್ಬೋದು. ಯಾಕಂದರೆ ಸ್ಟ್ಯಾಂಡಿಂಗ್ನಲ್ಲಿ ಹಿಂಬದಿಯಿಂದ ಜನ ಒತ್ತೋದು, ಮುಂದಿಂದ ಒತ್ತೋದು. ಈ ಬಸ್ಸಲ್ಲಿ ರಶ್ ಇದ್ದಾಗ ಪಿಕ್ ಪಾಕೆಟ್ ಕಳ್ಳರ ಕಾಟ. ನಾನು ಒಂದ್ಸಲ ಹೀಗೆ ಕಾರ್ಪೊರೇಷನ್ ಹತ್ರ ಇಳಿಕಂತ ಹೊರಟು ಡೋರ್ನಲ್ಲಿ ಇಬ್ಬರು ಅಡ್ಡ ನಿಂತ್ಕೊಂಡಿದ್ರು. ಕೆಳಗೆ ಹಾಪ್ಕೆ ಬಿಟ್ಟದಲ್ಲ, ಇನ್ನೊಬ್ಬ ಹಿಂದಿಂದ ಒತ್ತಕ್ಕೆ ಶುರು ಮಾಡ್ದ. ಓ, ಏನೋ ಗಜ್ಮೈಕ ಮಾಡ್ತಾರೆ ಇವರು ಅಂದರೆ ಎಣಿಸ್ಕೊಂಡು ಕೆಳಗಿಳಿದು ಕಿಸಿಯಲ್ಲಿ ಎಂತ ಕಾತಿ ಪರ್ಸ್ ನಾಪತ್ತೆ. ಆ ಪರ್ಸಲ್ಲಿ ಒಂದೆರಡು ಕಾರ್ಡ್ ಇದ್ದ ಕಡೆಗೆ ಅದನ್ನು ಬ್ಲಾಕ್ ಮಾಡಿಸ್ದೆ ಅಂದು ಮಾಡುವ. ನಾನು ದುಡ್ಡು ಮಾತ್ರ ಪ್ಯಾಂಟ್ ಕಿಸಲ್ಲಿ ಇಟ್ಕೊಳ್ಳೋದೇ ಇಲ್ಲ, ಯಾವಾಗಲೂ ಶರ್ಟ್ ಜೇಬಲ್ಲಿ ಇಟ್ಕೊಂಡು ಓಡಾಡೋದು. ಯಾಕೆಂದರೆ ನನಗೆ ಈ ಪಿಕ್ ಪಾಕೆಟ್ ಕಳ್ಳರ ಕರಾಮತ್ತು ಮೊದಲೇ ಗೊತ್ತಿತ್ತು. ಒಂದು ಸಲ ಹೀಗೆ ಒಂದು ಬಸ್ಸಿನ ಕಂಡಕ್ಟ್ರ್ ಒಬ್ಬ ಬಸ್ಸಿಗೆ ಕೆಳಗೆ ಇಳ್ಕೊಂಡು ಪ್ಯಾಸೆಂಜರ್ಸಿಗೆ ಚಿಲ್ಲರೆ ಎಲ್ಲ ಕೊಡ್ತಿದ್ದ. ಅಷ್ಟರೊಳಗೆ ಬಸ್ ಮುಂದೆ ಹೊರಟಾಯ್ತು. ಕಂಡಕ್ಟ್ರ್ ಸ್ವಲ್ಪ ದೂರ ಓಡ್ ಓಡ್ದ. ಇದು ಓಡೋಕೆ ಆಪ್ ಕೆಲಸ ಅಲ್ಲ ಅಂದ್ಕೊಂಡು ಕಡೆಗೆ ಒಂದು ಆಟೋ ಹತ್ಕೊಂಡು ಆ ಬಸ್ಸಿನ ಫಾಲೋ ಮಾಡ್ಕೊಂಡು ಹೋದ. ಆಟೋ ಡ್ರೈವರ್ ಏನೆಲ್ಲ ಮಾಡಿ ಬಸ್ ಸ್ಟಾಪ್ ಹತ್ರ ಬಸ್ ನಿಂತ ಕೂಡಲೇ ಅಲ್ಲಿ ತಂದು ನಿಲ್ಲಿಸ್ದ. ಕಂಡಕ್ಟ್ರ್ ಸರಸರ ಅಂತ ಬಸ್ ಹತ್ತಿ ಒಳಗೋಯ್ಕ ಅಂತ ಯಾರೋ ಬೇರೆ ಕಂಡಕ್ಟ್ರ್ ಅಲ್ಲಿ ಟಿಕೆಟ್ ಇಶ್ಯೂ ಮಾಡ್ತಾಯಿದ್ದ. ಓ, ಇದು ನಮ್ಮ ಬಸ್ ಅಲ್ಲ, ನಾವು ಯಾವುದೋ ಬೇರೆ ಬಸ್ ಹತ್ಕೊಂಡಿದ್ದೀವಿ, ನಮ್ಮ ಬಸ್ ಮುಂದೆ ಹೋಯ್ತಂದ್ರೆ ಎಣಿಸ್ಕೊಂಡು ಅವ್ನು ಕೆಳಗೆ ಇಳ್ದ. ಬೆಂಗಳೂರಲ್ಲಿ ಬಿ ಎಮ್ ಟಿ ಸಿ ಬಸ್ಸಿನ ಪುರಾಣ ಹೀಗೆಲ್ಲ ಉಂಟು, ಎಂತ ಮಾಡೋದಿಲ್ಲ. ಇನ್ನು ರಾಜಕೀಯದ ವಿಷಯ ಮಾತಾಡಿದ್ರೆ ಸುಖ ಇಲ್ಲ. ಬೆಂಗಳೂರಲ್ಲಿ ವಿಧಾನಸಭೆ ಎಲೆಕ್ಷನಲ್ಲಿ ವೋಟ್ ಹಾಕಿದವರು ಐವತ್ನಾಲ್ಕು ಪರ್ಸೆಂಟ್, ಇನ್ನು ನಲವತ್ತಾರು ಪರ್ಸೆಂಟ್ ಜನ ಎಂತಕ್ಕೆ ವೋಟ್ ಹಾಕಲ್ಲ? ನಿಮ್ಮ ಓಟನ್ನು ವ್ಯರ್ಥ ಮಾಡಬೇಡಿ, ದಯವಿಟ್ಟು ವೋಟ್ ಮಾಡಿ ಅಂತ ಹೇಳೋದೇನೋ ಸುಮ್ಮನೆ. ರಾಜಕಾರಣಿ ಹೇಳೋದಂತಂದರೆ ಈ ವೋಟ್ ಹಾಕ್ದಿದ್ದಾರೆಲ್ಲ ಅವ್ರು ಸಿನಿಮಾ ಪಿಕ್ನಿಕ್ಗೆ ಹೋತ್ರ ವೋಟ್ ಮಾಡೋಕ್ಕೆ ಬರ್ತಿಲ್ಲ ಅಂತ ಹೇಳ್ತಾರೆ. ಬಟ್ ವಾಸ್ತವಾಂಶ ಏನಂದರೆ ಬೆಂಗಳೂರಲ್ಲಿ ಸ್ವಲ್ಪ ಎಜುಕೇಟೆಡ್ ಪೀಪಲ್ ಹೆಚ್ಚಿನವ್ರು ಇದ್ದಾರೆ ನೋಡಿ, ಅವರಿಗೆಲ್ಲ ಈ ರಾಜಕೀಯ ರೋಸಿ ಹೋಯಿತು. ನಮ್ಮ ದೇಶದಲ್ಲಿ ಇನ್ನೂ ಕೆಲವು ಜನರು ರಾಜಕೀಯದ ಬಗ್ಗೆ ಎಂತ ಮಾತಾಡ್ತಾರೆ ಗೊತ್ತುಂಟ ನಿಮಗೆ? ವಿದೇಶದಲ್ಲಿ ಯುವಕರು ಆಡಳಿತ ಮಾಡಿದರೆ ಹಳೆಯರಿಗೆ ಒಳ್ಳೆ ಪೆನ್ಷನ್ ಸಿಗುತ್ತೆ. ನಮ್ಮ ದೇಶದಲ್ಲಿ ಹಳೆಯರ ಆಡಳಿತ ಮಾಡಿದ್ರೆ ಯುವಕರಿಗೆ ಭಾರಿ ಟೆನ್ಷನ್. ಒಂದಿನ ಒಬ್ಬ ಕಳ್ಳ ಮನೆಯೊಳಗೆ ನುಗ್ಗಿ ಯಜಮಾನರಿಗೆ ಚಾಕು ತೋರಿಸಿ ಕ್ಯಾಶ್ ಏನಾದರೂ ಇದ್ದರೆ ತಂದುಕೊಡು ಅಂತ ಹೆದರಿಸ್ದ. ಏನು ನಾನು ಯಾರು ಗೊತ್ತಾ, ನನಗೆ ಹೆದರ್ಸಕ್ಕೆ ಬತ್ತೀಯ ನೀನು? ನಾನು ಲೋಕಲ್ ಎಮ್ ಎಲ್ ಎ, ನನಗೆ ಹೆದರ್ಸೋಕೆ ಬರಬೇಡ ನೀನು, ಎಂತ ಎಣಿಸ್ಕೊಂಡಿದ್ದೆ ನೀನು? ಓ ಹೌದಾ, ನೀವು ಎಮ್ ಎಲ್ ಎ, ಹಾಗಾದರೆ ನಿಮ್ಮ ದುಡ್ಡು ಕೊಡೋದು ಬೇಡ, ನಮ್ಮ ಹತ್ರ ಲೂಟಿ ಮಾಡೋ ದುಡ್ಡು ವಾಪಸ್ ಕೊಡಿ. ರಾಜಕಾರಣಿಗಳು ಇದ್ದ ಕಾರು ಟ್ರಿಪ್ ಹೋಯ್ತಂದ್ರೆ ಸುಮಾರು ಆರು ಆರು ಮಂದಿ ರಾಜಕಾರಣಿಗಳು ಇದ್ದರು ಕಾರೊಳಗೆ. ಇದ್ದಕ್ಕಿದ್ದಂತೆ ಆ ಕಾರು ರಸ್ತೆಯಿಂದ ಕೆಳಗೆ ಇಳಿದು ಯಾರೋ ಒಬ್ಬರ ರೈತರ ಜಮೀನಿನಲ್ಲಿ ಬಿತ್ತು. ಅದು ಕಾರ್ ಕೆಳಗೆ ಇಳಿದಂಗೆ ಅಂದರೆ ಒಂದು ಮರಕ್ಕೆ ಡಿಕ್ಕಿ ಹೊಡಿತು. ಮರಕ್ಕೆ ಡಿಕ್ಕಿ ಹೊಡೆದ ಕೂಡಲೇ ಆ ಕಾರಲ್ಲಿದ್ದ ಸುಮಾರು ಒಂದು ನಾಲ್ಕು ಜನ ನಾಲ್ಕು ಮಂದಿ ಸತ್ತವರು, ಮತ್ತಿಬ್ಬರು ಜೀವ ಉಳ್ಕೊಂಡಿತ್ತು. ಹಳೆ ಜಪ್ಕಟ್ಟಿ ರೈತರು ಒಬ್ಬರು ಮನೆ ಹತ್ರ ಆ ಕಾರಲ್ಲೇ ಜಮೀನಿನಲ್ಲಿ ಕೆಳಗೆ ಬಿದ್ದಿತ್ತು. ಶಬ್ದ ಆದ ಕೂಡಲೇ ಆ ಜಪ್ಕಟ್ಟಿ ರೈತ ಓಡ್ ಬಂದ. ಇದ್ದವರಿಬ್ಬರು ರಾಜಕಾರಣಿಗಳು ಅಯ್ಯೋ ನಮ್ಮನ್ನು ಕಾಪಾಡಿ ಕಾಪಾಡಿ ಅಂತ ಕೂಗ್ತಾಯಿದ್ರು. ಆ ರೈತ ಅವ್ರನ್ನ ಕಂಡ, ಓ ಇವ್ರೇನೋ ಸುಳ್ಳು ಹೇಳ್ತಾಯಿದ್ರು, ಇವನು ನಂಬೋಕೆ ಸಾಧ್ಯ ಇಲ್ಲ, ಈ ಆರು ಜನ ಸತ್ತೋಯ್ರು, ಇವ್ರು ಆರು ಜನ ಹೋಗೋದು ಒಳ್ಳೇದಂದೇಳಿ ಅಲ್ಲಿ ಆಳನ್ನು ಕಳ್ದು ಕರ್ತ ಆಳು ಬಂದು ಆರು ಜನನ್ನು ಆರು ಜನರು ಹೊಂಡ ತೋಡಿ ಅವ್ರನ್ನ ಹೊಂಡದೊಳಗೆ ದೂಡ್ದ.
ಆರು ಜನರಿಗೆ ಹೊಂಡ ತೋಡಿ.
ನಮ್ಮಿಬ್ಬರು ಜೀವಿತ ಆಸ್ಪತ್ರೆಗೆ ಸೇರಿಸಿ ಅಂತ ಇಬ್ಬರು ರಾಜಕಾರಣಿಗಳು ಹೊರಳ್ತಾ ಇದ್ರು. ಈ ರಾಜಕಾರಣಿಗಳೆಲ್ಲ ಸುಳ್ಳು ಹೇಳ್ತಾರೆ, ಇವ್ರನ್ನೆಲ್ಲ ನಂಬೋಕೆ ಸಾಧ್ಯ ಇಲ್ಲ, ನೀನು ಹೊಂಡದೊಳಗೆ ದೂಡ್ದಲ್ಲ, ಅಲ್ಲಿ ಮಣ್ಣು ಒಂದು ಮುಚ್ಚೆ ಬಿಡತ್ತಾಗೆ, ಮಣ್ಣು ಮುಚ್ಚಿ ಬಿಡಂದೇಳಿ ಆಳಿಗೆ ಹೇಳ್ದ. ಇನ್ನು ಬಿ ಜೆ ಪಿ ಕಾಂಗ್ರೆಸ್ ಮಧ್ಯೆ ಆರೋಪ ಪ್ರತ್ಯಾರೋಪ ಕೇಂಡು ಕೇಂಡು ಜನರ ತಲೆ ಚಿಟ್ಟಿಡು ಹೋಯ್ತು. ಅಲ್ಲ, ವಿರೋಧ ಪಕ್ಷಗಳಿಗೆ ಸೇರಿದ ಇಪ್ಪತ್ತೈದು ಮಂದಿ ಬಿ ಜೆ ಪಿ ಸೇರಿದ ಕೂಡಲೇ ಅವ್ರ ಮೇಲೆ ಇ ಡಿ ಕೇಸ್ ಕ್ಲೋಸ್ ಆದ್ದೆ ಹೆಂಗೆ? ಬಿ ಜೆ ಪಿ ಸೇರ್ಕೊಂಡು ಕೂಡಲೇ ಅವರ ಕಳಂಕಿತರೆಲ್ಲ ಪರಿಶುದ್ಧರಾಗಿ ಹೇಗಾಗ್ತಾರೆ ಅಂತ ಕಾಂಗ್ರೆಸ್ ಕೇಳೋದು. ಇಲ್ಲಿ ಕಾಣೆ, ನೀವು ಕಾಂಗ್ರೆಸ್ನವರು ತಲೆ ತಲಾಂತರದಿಂದ ಭ್ರಷ್ಟಾಚಾರ ಮಾಡಿಕೊಂಡೇ ಬಂದ್ರಿ, ಈಗಲೂ ನಿಮ್ಮ ಚಾಳಿ ಬಿಡಲೆ, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತೇಳಿ ಈಗಲೂ ನಿಮ್ಮ ಚಾಳಿ ಮುಂದುವರ್ಸ್ಕೊಂಡೇ ಬಂದ್ರಿ. ನಮ್ಮ ಬಿ ಜೆ ಪಿಯಲ್ಲಿ ಕಾಣಿ ಒಬ್ಬರ ಮೇಲಾದರೂ ಇ ಡಿ ಕೇಸ್ ಇತ್ತ ಕಾಣಿ ಅಂತ ಬಿ ಜೆ ಪಿ ಹೇಳೋದು. ಅಲ್ಲ, ಇ ಡಿ ಅವರಿಗೆ B J P M P M L ಎಗಳನ್ನ ಮುಟ್ಟೋಕೆ high command ಬಿಡೋದಿಲ್ಲಲ್ಲ. ಹಂಗೆ ಅಪ್ಕ ನಿಮ್ಮ ಬಿ ಜೆ P ವಿರುದ್ಧ M L ಎಗಳ ವಿರುದ್ಧ ಯಾವುದೇ ಇ ಡಿ ಕೇಸ್ ಇಲ್ಲ ಅಂತ ಕಾಂಗ್ರೆಸ್ ಆರೋಪ ಮಾಡೋದು.
ಹಂಗಪ್ಪ B J P M P M L case ಇಲ್ಲ.
ಸಭಿಕರೇ, ಇಷ್ಟೊತ್ತು ನನ್ನ ಮಾತು ಕೇಳಲು ನಿಮ್ಮ ಅಮೂಲ್ಯ ವೇಳೆ ವಿನಿಯೋಗಿಸಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೈಬಿಡಿ ಮಾರ್ರೆ, ಒಂಚೂರು ಸಬ್ಸ್ಕ್ರೈಬ್ ಮಾಡಿ.
Like and subscribe.